ನಡೆದಿದೆ. ಇದಕ್ಕೆ ಒಬ್ಬ ಹಿಂದೂ ಯುವತಿಯನ್ನ ಮುಸ್ಲಿಂ ಯುವಕ ಚುಚ್ಚಿ ಕೊಂದು ಒಂದು ದುರ್ಘಟನೆ ನಡೆದಿದೆ. ಈ ವಿಚಾರವಾಗಿ ವಿರೋಧ ಪಕ್ಷ ನಾಯಕರಾದಂಥ ಇವರು ಆರ್ ಅಶೋಕ್ ಅವರು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಕರ್ನಾಟಕದಲ್ಲಿ ಅರಾಜಕತೆ ಉಂಟಾಗ್ತಾ ಇದೆ, ಯಾವುದೇ ಸಾಮಾನ್ಯ ಜನರಿಗೆ ರಕ್ಷಣೆ ಇಲ್ಲ ಅಂತ ಒಂದು ಆರೋಪ ಮಾಡಿದ್ದಾರೆ. ಇದ್ರ ಬಗ್ಗೆ ಏನು ಹೇಳಿ?
ಇವತ್ತು ಯಾರೇ ಕಾನೂನು ಚೌಕಟ್ಟಿನಲ್ಲಿ ಅವರಿಗೆ ಶಿಕ್ಷೆ ಆಗುತ್ತೆ, ಅದನ್ನು ಶಿಸ್ತು ಕ್ರಮ ತಗೊಳ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡುತ್ತೆ. ಅದನ್ನು ಯಾವುದೇ ಥರದ ಮುಲಾಜಿಲ್ಲ. ಎಲ್ಲ ರಾಜಕಾರಣಿಗಳನ್ನು ಇವತ್ತು ಇಂಥ ಚುನಾವಣೆ ಸಂದರ್ಭದಲ್ಲಿ ಆಡಳಿತ ಪಕ್ಷದ ಮೇಲೆ ಒಂದು ಗೂಬೆ ಕೂರಿಸ್ತಕ್ಕಂಥ ಕೆಲಸ ಇದೆ. ಸರ್ಕಾರಕ್ಕೆ ಅದೆಲ್ಲವೂ ಜವಾಬ್ದಾರಿ ಇದೆ. ಸರ್ಕಾರ ಅದರ ನಿಗಾ ವಹಿಸ್ತದೆ, ಶಿಸ್ತು ಕ್ರಮ ತಗೊಳ್ತದೆ.
ಇವಾಗ ನೀವು ಇಡೀ ಬೆಳಗಾವಿ ಜಿಲ್ಲೆಯಾದ್ಯಂತ ಲೋಕಸಭೆ ಚುನಾವಣೆ ಪ್ರಯುಕ್ತ ಪ್ರಚಾರ ಮಾಡ್ತಾ ಇದ್ದೀರಾ. ಕಾಂಗ್ರೆಸ್ ಪಕ್ಷದ ಪರವಾಗಿ ಇದೆಯಾ ಅಲ್ಲೇ ಅಥವಾ ಬಿಜೆಪಿ ಪರವಾಗಿ ಇದೆಯಾ?
ಖಂಡಿತವಾಗಿಯೂ ಕೂಡ ಬೆಳಗಾವಿ ಜಿಲ್ಲೆಯಲ್ಲಿ ಎರಡೂ ಕ್ಷೇತ್ರದಲ್ಲಿ ನಾವು ಗೆಲ್ತೀವಿ. 1 ಲಕ್ಷ ಅಂತರದಿಂದ ಗೆಲ್ತೀವಿ.
ಇಲ್ಲ, ಮೃಣಾಲ್ ಹೆಬ್ಬಾಳ್ಕರ್ ಆಗಲಿ, ಲಕ್ಷ್ಮೀ ಹೆಬ್ಬಾಳ್ಕರ್, ಪ್ರಿಯಾಂಕಾ ಜಾರಕಿಹೊಳಿ ಅವರು ಹೊಸಬ್ರು, ಅವ್ರಿಗೆ ರಾಜಕೀಯ ಅನುಭವ ಕೊರತೆ ಇದೆ, ಆದ್ರಿಂದ ಕಾಂಗ್ರೆಸ್ ಗೆಲ್ಲೋದು ಕಷ್ಟ ಅಂತ ಬಿಜೆಪಿ ಅವ್ರು ಹೇಳ್ತಾ ಇದ್ದಾರೆ.
ಹೇಳೋದು ಅದನ್ನೇ ಹೇಳ್ಬೇಕು, ಮತ್ತು ಇವ್ರು ಗೆಲ್ತಾರಂತ ಹೇಳೋಕ್ಕಾಗುತ್ತೆ? ಅದನ್ನೇ ಹೇಳ್ತಾರೆ, ಅದನ್ನೇ ಹೇಳ್ತಾರೆ. ಹುಟ್ಟಿದಾಗ ಯಾರೂ ಕಲ್ತು ಹುಟ್ಟಿರೋದು, ಬಂದ ಮೇಲೆ ಎಲ್ಲ ಕಲಿತಿರ್ತಾರೆ. ನೋಡ್ತೀರಿ, ನಾಳೆ ಇವರಿಬ್ಬರು ಆರಿಸಿ ಬಂದ ಮೇಲೆ ಲೋಕಸಭೆಯಲ್ಲಿ ಯಾವ ಥರ ಮಾತಾಡ್ತಾರೆ.
ಧನ್ಯವಾದ.